ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು monday vlog ಆಗಿರುತ್ತೆ ನೋಡಿ. ಬೆಳಗ್ಗೆನೇ ಮಾಮೂಲಿ ಎಲ್ರಿಗೂ ಗೊತ್ತಲ್ಲ, ಫುಲ್ಲು ವಿಡಿಯೋ ನೋಡಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಜ ವಿಡಿಯೋ ತುಂಬ ಚೆನ್ನಾಗಿದೆ, ವಾಚ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಕೇಳ್ಕೊತೀನಿ. ನೋಡಿ, ಇದು monday vlog ಆಗಿರುತ್ತೆ. ಮಂಡೇ ಬೆಳಗ್ಗೆನೇ ಗೊತ್ತಲ್ಲ, ಮಾಮೂಲಿ ಎಲ್ಲನೂ ಕೆಲಸ ಇದ್ದು ಬೆಳಗ್ಗೆ ಬಾಗಿಲೆಲ್ಲ ಫಸ್ಟು ಬಂದು ಬಾಗಿಲು ನೀರು ಹಾಕ್ಬಿಟ್ರೆ ಅರ್ಧ ಕೆಲಸ ಆದಂಗೆ. ಬಾಗಿಲು ನೀರು ಹಾಕ್ಬಿಟ್ಟು ರಂಗೋಲಿ ಬಿಟ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ರೆ ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಂಬಿಡ್ಬೋದು. ಹಂಗಾಗಿ ಸೋಮವಾರ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದಿದ್ದೆ. ಎದ್ಬಿಟ್ಟು ಒಳಗಡೆ ಎಲ್ಲ ಫಸ್ಟ್ ಕೆಲಸ ಮುಗಿಸ್ಬಿಟ್ಟಿದ್ದೀನಿ ಇವತ್ತು. ಯಾಕಂದರೆ ಬೆಳಗ್ಗೆನೇ ಇನ್ನೂ ಸ್ವಲ್ಪ ಕತ್ಲಿತ್ತು ನಾ ಎದ್ದಾಗ, ಹಂಗಾಗಿ ಈಚೆ ಬಂದಿರಲಿಲ್ಲ. ಆಮೇಲೆ ತೊಳ್ಕೊಳ್ಳೋಣ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು ಫಸ್ಟ್ ಒಳಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಬಿಟ್ಟು ಈಚೆ ಬಂದೆ ಫ್ರೆಂಡ್ಸ್. ಈಚೆ ಬಂದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟೆ. ಸಾರಿ, ರಂಗೋಲಿದೇನು ತೋರ್ಸೋಕ್ಕಾಗಿಲ್ಲ, ಸ್ಕಿಟ್ ಆಗಿಬಿಟ್ಟಿದೆ ಅದು. ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಟಿದ್ದೆ ಅಷ್ಟೇ. ಮತ್ತು ಇದು ನೋಡಿ, ನಮ್ಮ ಪಕ್ಕದ ಮನೇಲಿ ಮಲ್ಲಿಗೆ ಗಿಡ ಹಾಕಿದ್ರು ಆಂಟಿ. ಅದಕ್ಕೆ ಸುಮ್ಮನೆ ಅದೊಂದು ಕ್ಲಿಪ್ ಇರಲಿ, ಬೆಳಗ್ಗೆ ಬೆಳಗ್ಗೆ ಚೆನ್ನಾಗಿರುತ್ತಲ್ಲ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಮಗ್ಗು ಇನ್ನೂ ಇವಾಗ ಸ್ಟಾರ್ಟ್ ಆಗ್ತಾ ಇತ್ತು, ಸ್ವಲ್ಪ ಆಲೆ ಬಂದು ಒಂದ್ಸರಿ ಹೋ ಕಮ್ಮಿ ಆಗಿದೆ. ಮತ್ತು ಈಗ ಸ್ವಲ್ಪ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಮಗ್ಗಿತ್ತು, ಅದನ್ನೇ ತೋರಿಸ್ತಾ ಇದ್ದೆ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಹೂವು ಇದ್ದಾಗಾದ್ರು ತೊಗೋಬೋದು ತಾನೇ ನೀನು, ಇವಾಗ ಬ ತೆಗಿತಾ ಇದೆಯಾ, ಎಲ್ಲ ಖಾಲಿಯಾಗಿದೆ ಹೂವು ಅಂತ. ಪರವಾಗಿಲ್ಲ ಬಿಡು ಆಂಟಿ, ಇನ್ನೊಂದ್ಸರಿ ಅದಕ್ಕೆ ತೊಗೋತೀನಿ ಅಂದೆ. ಅದಾದಮೇಲೆ ಬೆಳಗ್ಗೆ ಅದೆಲ್ಲ ಮುಗಿಸ್ಕೊಂಡು ಒಳಗಡೆ ಬಂದೆ ಫ್ರೆಂಡ್ಸ್. ಒಳಗಡೆ ಬಂದು ಬ ಮಸಾಲೆ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೆ. ಮಸಾಲೆ ರೊಟ್ಟಿ ಮಾಮೂಲಿ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು ಎಲ್ಲನೂ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕ್ಯಾರೆಟ್ ಒಂದು ಮಿಸ್ ಮಾಡಿಬಿಟ್ಟೆ ಈ ಸರಿ. ಕ್ಯಾರೆಟ್ ಯಾವಾಗಲೂ ಹಾಕ್ತಾಯಿದ್ದೆ, ಇಲ್ಲ ಟೈಮ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್, ಕ್ಯಾರೆಟ್ ಎಲ್ಲ ತುರ್ಕೊಂಡು ಹಾಕೋಷ್ಟು ಟೈಮ್ ಇರಲಿಲ್ಲ. ಹಂಗಾಗಿ ಕ್ಯಾರೆಟ್ ಒಂದು ಮಿಸ್ ಮಾಡಿದೆ. ಬಟ್ ಕಾಯಿ ಎಲ್ಲನೂ ತುರಿದಾಕ್ತೆ. ತುಂಬ ಟೇಸ್ಟ್ ಇರುತ್ತೆ ಈ ಥರ ಮಾಡ್ಕೊಂಡು ತಿಂದರೆ. ಮಧ್ಯಕ್ಕೆ ಚಟ್ನಿ ಗಿಟ್ನಿ ಏನೂ ಬೇಕನ್ಸಲ್ಲ. ಉಪ್ಪಿನಕಾಯಿ ಇತ್ತು, ಉಪ್ಪಿನಕಾಯಿ ಮತ್ತು ತುಪ್ಪ ಹಾಕ್ಬಿಟ್ಟು ಬಿಸಿ ಬಿಸಿದು ಹಾಕ್ಕೊಟ್ಟೆ ನಮ್ಮ ಮನೆ ನನ್ನ ಮಗನಿಗೂ ನಮ್ಮ ಮನೆಯವ್ರಿಗಿಬ್ರಿಗೂ. ಇಬ್ಬರು ತಿಂದರು ಫ್ರೆಂಡ್ಸ್. ಅದಾದಮೇಲೆ ನಾನು ತಿಂದು ಮಧ್ಯಾಹ್ನ ಸ್ವಲ್ಪ ಕೆಲಸ, ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ನಾನು ವೀಕ್ಲಿ ಒಂದು ಟೂ ಟೈಮ್ ತರಕಾರಿ ತೊಗೊಂಡು ಬರ್ತೀನಿ. ಹಾಗಾಗಿ ಈ ಸರಿ ತರಕಾರಿ ಎಲ್ಲ ಫುಲ್ಲು ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ನಮ್ಮ ಮನೆಯವ್ರು ಹೆಂಗೂ ಮನೇಲೇ ಇದ್ದರು, ಅವ್ರಿಗೆ ಹಾಲಿಡೇ ಇತ್ತು. ಹಾಗಾಗಿ ರಜೆ ಇದ್ರಿಂದ ಮತ್ತು ನಾನು ನಮ್ಮ ಮನೆಯವರು ಮಾರ್ಕೆಟ್ಗೆ ಹೋದ್ವಿ. ನಮ್ಮನೆ ನೆಲಮಂಗ್ಲದ ನಮ್ಮ ಮನೆಯಿಂದ ಮಾರ್ಕೆಟ್ಗೆ ಒಂದು ಕಿಲೋಮೀಟರ್ ಆಗುತ್ತೆ ಅಷ್ಟೇ ನೆಲಮಂಗ್ಲಕ್ಕೆ. ಅಲ್ಲಿಗೆ ಹೋಗ್ಬಿಟ್ಟು ತರಕಾರಿ ತೊಗೊಬರೋಣ ಎಲ್ಲ. ಅಂದರೆ ನಾವೇನು ಗೊತ್ತಾ, ತುಂಬ ನಾವೇ ಹೋಗಿ ತೊಗೊಂಡ್ರೆ ಸಖತ್ತು ಫ್ರೆಶ್ ಆಗಿರೋ ತರಕಾರಿ ತೊಗೊಂಡು ಬರ್ಬೋದು. ಮತ್ತು ಮನೆ ಹತ್ರ ಬಂದು ಕೆಲವರು ಬರ್ತಾರೆ, ಬಟ್ಟು ಕೆಲವರು ಎಲ್ಲನೂ ತರಕಾರಿ ಸಿಗೋದಿಲ್ಲ. ಮನೆ ಹತ್ರ ಬಂದಾಗ ಸ್ವಲ್ಪ ಅಷ್ಟೇ ಸಿಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ವಾರಕ್ಕೊಂದು ಎರಡು ಸಾರಿ ನಮ್ಮ ಮನೆಯವರಿದ್ದಾಗ ಅವ್ರ ಜೊತೆ ಹೋಗಿ ತೊಗೊಂಬಂದ್ಬಿಡ್ತೀನಿ. ಬೆಳಗ್ಗೆ ಹೊತ್ತು ಇಲ್ಲ ಸಂಜೆ ನಮ್ಮ ಡ್ಯೂಟಿಯಿಂದ ಬಂದಮೇಲೆ ಆದರೂ ಹೋಗಿ ತೊಗೊಂಬರ್ತೀವಿ. ಹಾಗಾಗಿ ಇವತ್ತು ಬೆಳಗ್ಗೆನೇ ಮಧ್ಯಾಹ್ನ ಹೋದ್ವಿ, ತಿಂಡಿ ಎಲ್ಲ ತಿನ್ಕೊಂಡು ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಹೋದೆ ಫ್ರೆಂಡ್ಸ್. ನೋಡಿ ಅದು ಬದನೆಕಾಯಿ ಎಷ್ಟು ಫ್ರೆಶ್ ಆಗಿದೆ ಅಂತ. ನಮಗೆ ಯಾವ ತರಕಾರಿ ಬೇಕು ಎಲ್ಲ ತರಕಾರಿನೂ ಸಿಗುತ್ತೆ. ಬಟ್ ನಾವೇ ಆರಿಸ್ಕೊಬೋದು, ಅಂದರೆ ನಾವೇ ಅದನ್ನು ನಮ್ಗೆ ಯಾವ್ದು ಬೇಕೋ ಅದನ್ನು ನಾವು ತೊಗೊಬೋದು. ಬಟ್ ಅವರೇ ಏನು ಹಾಕ್ಕೊಡೋದಿಲ್ಲ, ಅವರೇ ಹೇಳ್ತಾರೆ ನಿಮ್ಗೆ ಯಾವ್ದು ಬೇಕಾ ತೊಗೊಳ್ಳಿ ಅಕ್ಕ ಅಂತ. ಹಂಗಾಗಿ ನಾನು ನನಗೆ ಯಾವ್ದು ಬೇಕೋ ಅದನ್ನು ಚೆನ್ನಾಗಿರೋದೆಲ್ಲ ನೋಡಿ ನಾನು ತೊಗೊಳ್ತಾ ಇದ್ದೆ. ಒಂದು ಹಾಫ್ ಕಿಲೋ ಬದನೆಕಾಯಿ ತೊಗೊಂಡೆ, ಅರ್ಧ ಕೆ ಜಿ, ಮತ್ತು ಅರ್ಧ ಕೆ ಜಿ ಕ್ಯಾರೆಟ್ ಆಲ್ಬೆ ಮನೇಲಿತ್ತು, ಬಟ್ ಚೆನ್ನಾಗಿತ್ತು ಕ್ಯಾರೆಟು ಅಂತ ಹೇಳ್ಬಿಟ್ಟು ಇದನ್ನೊಂದು ಅರ್ಧ ಕೆ ಜಿ ಕ್ಯಾರೆಟ್ ತೊಗೊಂಡೆ. ನಿಜವಾಗ್ಲೂ ಚೆನ್ನಾಗಿತ್ತು. ಅಂದರೆ ಕ್ಯಾರೆಟ್ ಮಾತ್ರ ಏಯ್ಟಿ ರುಪೀಸ್ ಕಮ್ಮಿನೇ ಆಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿತ್ತು ಕ್ಯಾರೆಟು. ಹಾಗಾಗಿ ಒಂದು ಅರ್ಧ ಕೆ ಜಿ ಕ್ಯಾರೆಟು ತೊಗೊಂಡೆ ನಾನು. ನೋಡಿ, ಕ್ಯಾರೆಟ್ ಎಲ್ಲ ತೊಗೊಂಡಾದಮೇಲೆ ಎಲ್ಲ ಸುಮಾರು ಎಲ್ಲ ಐಟಮು ಖಾಲಿ ಆಗಿಬಿಟ್ಟಿತ್ತು ಮನೇಲಿ ತರಕಾರಿಗಳು. ಹಂಗಾಗಿ ಎಲ್ಲ ತರಕಾರಿನೂ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಗೋರಿಕಾಯಿ ತೊಗೊಂಡೆ, ಕ್ಯಾರೆಟು ಮತ್ತು ಹೀರೆಕಾಯಿ ತೊಗೊಂಡೆ, ಮತ್ತು ಮೂಲಂಗಿ, ಬೀನ್ಸು ಎಲ್ಲನೂ ತೊಗೊಂಡಿದ್ದೀನಿ ಗಿಡಗೋಸ್. ಬಟ್ ಎಲ್ಲನೂ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕಂದರೆ ಎಲ್ಲನೂ ವಿಡಿಯೋ ಮಾಡಿದ್ರೆ ಅದು ಲಾಂಗ್ ವಿಡಿಯೋ ಆಗಿಬಿಡುತ್ತೆ. ಬರೀ ಇದನ್ನೇ ತರಕಾರಿನೇ ತೋರಿಸ್ತಾರಲ್ಲಪ್ಪ ಅಂದ್ಕೊಳ್ತಾರೆ. ಹಾಗಾಗಿ ಸ್ವಲ್ಪ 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 ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ. ನೋಡಿ, ಇವಾಗ ಹೀರೆಕಾಯಿ ಮತ್ತು ಬೀನ್ಸು, ಮೂಲಂಗಿ ಎಲ್ಲ ತೊಗೊಂಡಿದ್ದೀನಿ. ಇದು ನೋಡಿ, ಇದು ಇನ್ನೊಂದು ಅದೇ ವಾಂಗಿಬಾತ್ ಬದನೆಕಾಯಿ ಇದು. ಹಾಗಾಗಿ ಇದನ್ನು ಒಂದು ಸ್ವಲ್ಪ ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಯಾಕಂದರೆ ಯಾವಾಗಾದರೂ ವಾಂಗಿಬಾತ್ ಮಾಡೋಕ್ಕೂ ಬೇಕಾಗುತ್ತೆ. ಮತ್ತು ಪಲ್ಯಕ್ಕೆ ನಿಜವಾಗ್ಲೂ ಇದು ತುಂಬ ಚೆನ್ನಾಗಿರುತ್ತೆ, ಕನೆ ಆಗೋದಿಲ್ಲ, ಪಲ್ಯ ಚೆನ್ನಾಗಿರುತ್ತೆ ಇದ್ರಲ್ಲಿ ಪಲ್ಯ ಮಾಡಿದ್ರೂ. ಮತ್ತು ಮಿಕ್ಸ್ ಪಲ್ಯ ಮಾಡ್ತೀವಲ್ಲ ತರಕಾರಿದು, ಆವಾಗ ಹಾಕಿದ್ರೂ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಈ ಬದನೆಕಾಯಿನೂ ಒಂದು ಅರ್ಧ ಕೆ ಜಿ ತೊಗೊಂಡೆ, ಅದೊಂದು ಅರ್ಧ ಕೆ ಜಿ. ನಮ್ಮ ಮನೇಲಿ ತರಕಾರಿ ತುಂಬ ಬೇಗ ಖಾಲಿ ಆಗುತ್ತೆ ಫ್ರೆಂಡ್ಸ್, ಯಾಕಂದರೆ ಡೈಲಿ ಬೆಳಗ್ಗೆ ತಿಂಡಿ ಮತ್ತು ರಾತ್ರಿ ಸಾಂಬಾರು ಪಲ್ಯ ಏನಾದರೂ ಬೇಕೇ ಬೇಕಲ್ವ. ಹಾಗಾಗಿ ಬೇಗ ತರಕಾರಿ ಖಾಲಿ ಆಗಿಬಿಡುತ್ತೆ. ಇವಾಗ ನಾನು ಇಷ್ಟು ತೊಗೊಂಡಿರೋದು ನಾಲ್ಕೈದು ದಿನಕ್ಕಷ್ಟೇ ತೊಗೊಂಡಿದ್ದೀನಿ. ಎಲ್ಲರೂ ಅದನ್ನೇ ಹೇಳ್ತಿರ್ತಾರೆ, ಏನು ಇಷ್ಟೊಂದು ತರಕಾರಿ ತಿಂತೀರಾ ಅಂತ. ಬಟ್ ತರಕಾರಿ ತಿಂದರೆ ಒಳ್ಳೇದಲ್ವ, ಹಾಗಾಗಿ ತರಕಾರಿ ನಾನು ತುಂಬಾ ತೊಗೊತಾ ಇರ್ತೀನಿ. ಅದಾದಮೇಲೆ ನೋಡಿ, ಟೊಮೊಟೊನೂ ತುಂಬ ಚೆನ್ನಾಗಿತ್ತು. ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ಟೆನ್ಷನ್ ಇರೋಲ್ಲ ಫ್ರೆಂಡ್ಸ್. ಒಂದು ಸರಿ ಎಲ್ಲನೂ ತೊಗೊಂಬಿಡ್ಬೋದು. ತೊಗೊಂಡು ನಾವು ನಮ್ಗೆ ಯಾವ್ದು ಬೇಕಾ ತೊಗೊಂಡು ನಾವು ತಗೋ ಇದು ಮಾಡ್ಬೋದು, ಮನೆಗೆ ಹೋಗ್ಬೋದು. ಕೆಲವೊಂದು ಕಡೆ ಅಂದರೆ ಇಲ್ಲ, ನಮ್ಮ ನೆಲಮಂಗ್ಲದಲ್ಲಿ ತರಕಾರಿ ಮಾರ್ಕೆಟ್ ಅಂತಲೇ ಇದೆ. ಎಲ್ಲ ಕಡೆ ಲೈನಲ್ಲಿ ಇಟ್ಕೊಂಡಿರ್ತಾರೆ ತರಕಾರಿ. ನಮ್ಗೆ ಎಲ್ಲಿ ಫ್ರೆಶ್ ಅನಿಸುತ್ತೋ ಅಲ್ಲಿ ಹೋಗಿ ನಾವು ತರ್ಬೋದು. ಯಾರೇನು ಬೇಜಾರು ಮಾಡ್ಕೊಳ್ಳಲ್ಲ, ಇಲ್ಲೇ ಬರ್ತಾರೆ ಅಲ್ಲೇ ಹೋಗ್ತಾರೆ ಅಂತ. ಎಲ್ಲಿ ಬೇಕಿದ್ರೂ ನಮ್ಗೆ ಯಾವ ಚೆನ್ನಾಗಿ ಅನಿಸುತ್ತೋ ಅದನ್ನೆಲ್ಲ ತೊಗೊಳ್ಬೋದು. ಅದಾದಮೇಲೆ ನೇರಳೆ ಹಣ್ಣು ಸಿಕ್ತು ಅಲ್ಲಿ, ಒಂದು ಅರ್ಧ ಕೆ ಜಿ ನೇರಳೆ ಹಣ್ಣು ತೊಗೊಂಡೆ. ಟೂ ಹಂಡ್ರೆಡ್ ರುಪೀಸ್ ನೇರಳೆ ಹಣ್ಣು, ಸಾರಿ ಕಾಲು ಕೆ ಜಿ ತೊಗೊಂಡೆ ಫಿಫ್ಟಿ ರುಪೀಸ್ ಕೊಟ್ಟು. ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನೇರಳೆ ಹಣ್ಣು ತೊಗೊಂಡೆ ಫ್ರೆಂಡ್ಸ್. ನೇರಳೆ ಹಣ್ಣೆಲ್ಲ ತೊಗೊಂಡು ಇನ್ನೂ ಅವರೆಕಾಯಿ ಮತ್ತು ಅಲಸಂದೆಕಾಯಿ ನೋಡಿದೆ. ಯಾಕಂದರೆ ಹಸಿಕಾಯಿ ಟೊಮೊಟೊ ಬಾತಿಗೆ ಮತ್ತು ಎಮರ್ಜೆನ್ಸಿ ಅಂದರೆ ಹುಳಿ ಸಾಂಬಾರೆಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಲಸಂದೆಕಾಯಿ ಸೊಪ್ಪು ಹಾಕ್ಬಿಟ್ಟು ಬಸ್ಸಾರು ಮಾಡಿ ನೋಡಿ, ಫ್ರೆ ಎಷ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ ಸೊಪ್ಪು. ಬಟ್ ಸೊಪ್ಪು ನಮ್ಮ ಮನೇಲಿತ್ತು, ನಾನು ಹಾಗಾಗಿ ಸೊಪ್ಪು ತೊಗೊಳ್ಳಿಲ್ಲ. ಅಲ್ಲಿ ಅಲಸಂದೆಕಾಯಿನೂ ಮತ್ತು ಅರ್ಧ ಕೆ ಜಿ, ಒಂದು ಕೆ ಜಿ ಅಲಸಂದೆಕಾಯಿ, ಅರ್ಧ ಕೆ ಜಿ ಅವರೆಕಾಯಿ ತೊಗೊಂಡು ಬಂದೆ. ತೊಗೊಂಡು ಬಂದಾದಮೇಲೆ ನೋಡಿ, ಹೇಳಿದ್ನಲ್ಲ ಫ್ರೆಶ್ಶಾಗಿ ನೋಡಿ ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇದೆ ಅಂತ. ಅದಕ್ಕೆ ಅದನ್ನೇ ಸಾಂಬಾರು ಮಾಡಿಬಿಡೋಣ, ಹೆಂಗೂ ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಮೂಲಂಗಿ ಬೇಳೆ ಮತ್ತು ಬೀನ್ಸು ಹಾಕ್ಬಿಟ್ಟು ಟೊಮೊಟೊ ಹಾಕ್ಬಿಟ್ಟು ತರ್ಕ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಈ ಸಾಂಬಾರಿಗೆ ಖಾರ ಏನು ರುಬ್ಬಲ್ಲ ಫ್ರೆಂಡ್ಸ್, ಹಾಗೆ ಮಾಡ್ತೀನಿ. ಯಾಕಂದರೆ ಮೂಲೆ ಬೇಳೆ ಮೂ ಸಾಂಬಾರಿ ಬೇಳೆ ಮೂಲಂಗಿ ಬೀನ್ಸು ಹಾಕ್ಬಿಟ್ಟು ಜೊತೆಗೆ ಟೊಮೊಟೊ ಹಾಕ್ಬಿಟ್ಟು ಕೂಗು ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ ಅಷ್ಟೇ. ಹಾಕ್ಬಿಟ್ಟು ಕೂಗಿಸ್ಬಿಟ್ಟು ಅದನ್ನು ತೆಗೆದು ಖಾರ ಎಲ್ಲ ಹಾಕ್ಬಿಟ್ಟು, ಅಂದರೆ ಮಾಮೂಲಿ ಸಾಂಬಾರು ಪುಡಿ ಧನಿಯಾ ಪುಡಿ ಎಲ್ಲ ಹಾಕ್ತೀವಲ್ವ, ಅದನ್ನೆಲ್ಲ ಹಾಕ್ಬಿಟ್ಟು ಟೊಮೊಟೊ ಸಪ್ರೇಟಾಗಿ ತಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ನ್ಯಾ ಸ್ನ್ಯಾಶ್ ಮಾಡಿ ಇದಕ್ಕೂ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ತುಂಬ ಟೇಸ್ಟ್ ಇರುತ್ತೆ ಸಾಂಬಾರು ಮಾತ್ರ. ಅದಕ್ಕೆ ಇದಕ್ಕೆ ಖಾರ ರುಬ್ಬುವಂಥ ಅವಶ್ಯಕತೆ ಏನಿರೋದಿಲ್ಲ, ಗಟ್ಟಿಗೆ ಚೆನ್ನಾಗಿ ಸ್ವಲ್ಪ ಬೇಳೆ ಜಾಸ್ತಿ ಹಾಕಬೇಕಷ್ಟೇ. ನೋಡಿ, ಇವಾಗ ನಾನು ಬೇಳೆ ಹಾಕಿದ್ದೀನಿ ಅಷ್ಟು.
ಬೇಳೆ ಮೂಲಂಗಿ ಎರಡು ಟೈಮ್ಗೆ ಆಗುತ್ತೆ ಸಾಂಬಾರು ಇದು ಆರಾಮ್ಸೆ ನಮಗೆ. ಬೇಳೆ ಹಾಕ್ಬಿಟ್ಟು ಮತ್ತು ಅದಕ್ಕೆ ಮೂಲಂಗಿ ಮತ್ತು ಬೀನ್ಸ್ ಕಟ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ನೋಡಿ ಟೊಮೊಟೊ ಕಟ್ ಮಾಡಿ ಹಾಕಿದ್ದೀನಿ. ನಾನು ಇದಕ್ಕೆ ಹುಣ್ಸೆಹಣ್ಣು ಹಾಕಲ್ಲ ಫ್ರೆಂಡ್ಸ್, ಹಂಗಾಗಿ ಒಂದು ನಾಲ್ಕು ಟೊಮೊಟೊ ಹಾಕಿದ್ದೀನಿ, ನಾಲ್ಕು ಐದು ಟೊಮೊಟೊ ಹಾಕಿದ್ದೀನಿ ಅಂದ್ಕೊತೀನಿ. ಐದು ಟೊಮೊಟೊ ಆ್ಯಡ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಈಗ ಕುಕ್ಕರಲ್ಲಿ ಬೇಯಿಸ್ಕೊತೀನಿ. ಒಂದು ಮೂರು ನಾಲ್ಕು ವಿಜಿಲ್ ತಗೋ ಕೂಗಿಸ್ಕೋಬೇಕು, ಯಾಕಂದರೆ ತರಕಾರಿ ಚೆನ್ನಾಗಿ ಬೇಯಬೇಕಲ್ಲ, ಸಾರಿ ಬೇಳೆ ಚೆನ್ನಾಗಿ ಬೇಯಬೇಕಲ್ಲ, ಹಾಗಾಗಿ ಒಂದು ಮೂರು ನಾಲ್ಕು ವಿಜಿಲ್ ಬೇಯಿಸ್ಕೊಬೇಕು. ಮತ್ತು ನಾನು ಉಪ್ಪಾಗಿ ಬೇಯಿಸ್ಕೊಳೋದಿಲ್ಲ, ಯಾಕೆ ಗೊತ್ತಾ, ಉಪ್ಪಾಕಿಬಿಟ್ರೆ ಮೂಲಂಗಿ ಮತ್ತು ಬೀನ್ಸು ಕರ್ಗೋದಂಗೆ ಆಗಿಬಿಡ್ತವೆ, ಬೇಳೆ ಬೆಂದ್ಬಿಟ್ಟಿರುತ್ತೆ ಜಾಸ್ತಿ. ಇದರಲ್ಲಿ ಏನು ಗೊತ್ತಾ, ಬೇಳೆ ಚೆನ್ನಾಗಿ ಬೆಂದಿರಬೇಕು, ಮೂಲಂಗಿ ಬೇಳೆ ಅಷ್ಟು ಬೇಯಬಾರ್ದು. ಹಂಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಸಾಲ್ಟ್ ಹಾಕಲ್ಲ, ಹಾಗೆ ಬೇಯಿಸ್ಕೊತೀನಿ. ಆಮೇಲೆ ಲಾಸ್ಟಲ್ಲಿ ಸಾಲ್ಟ್ ಹಾಕ್ತೀನಿ. ಈಗ ನೋಡಿ ಇವಾಗ ಅದೆಲ್ಲ ಬೆಂದಾದಮೇಲೆ ತೆಗೆದು ಒಂದು ತಪ್ಪಲೆಗೆ ಹಾಕ್ಕೊಂಡಿದ್ದೀನಿ ಬೇರೆ ಸಪ್ರೇಟಾಗಿ. ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ, ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಜೀರಿಗೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಇದಕ್ಕೆ ರೆಡಿ ಮಾಡ್ಕೊಂಡು, ಅದು ಸಾರಿ ಅದು ಸ್ವಲ್ಪ ಸ್ಕಿಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಬೇಜಾರು ಮಾಡ್ಕೊಂಬಿಡಿ. ಏನು ಗೊತ್ತಾ, ಅದೇ ಮ ಇದನ್ನೆಲ್ಲ ರುಬ್ಬಿ ತೆಗೆದಿಟ್ಕೊಂಡಿದ್ನಲ್ವಾ, ಅದನ್ನು ಒಂದು ಇದಕ್ಕೆ ಹಾಕಿದ್ದೆ ನೋಡಿ. ಟೊಮೊಟೊ ಮತ್ತು ಧನಿಯಾ ಪುಡಿ ಸಾಂಬಾರು ಪುಡಿ ಮನೇಲೇ ಮಾಡಿರೋದು ಬರುತ್ತಲ್ವ, ಅದನ್ನು ಟೊಮೊಟೊ ಸಪ್ರೇಟಾಗಿ ತೆಕ್ಕೊಂಡು ಇದೆಲ್ಲ ಬೆಂದಾದಮೇಲೆ ಮೂಲಂಗಿ ಬೇಳೆ ಬೀನ್ಸ್ ಅದರಲ್ಲೇ ಇರ್ತವೆ, ಟೊಮೊಟೊ ತೆಕ್ಕೊಂಡು ಅದನ್ನು ಮತ್ತೆ ಸಾಂಬಾರು ಪುಡಿಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಸ್ನ್ಯಾಶ್ ಮಾಡಿ ಅದಕ್ಕೆ ಇದಕ್ಕೆ ಮಿಕ್ಸ್ ಮಾ ಮಿಕ್ಸ್ ಮಾಡಬೇಕಷ್ಟೇ, ಕಾಯಿಗೆ ಏನೂ ಹಾಕೋಂಗಿಲ್ಲ. ಆವಾಗ ಮಿಕ್ಸ್ ಮಾಡಿದ್ದಾದಮೇಲೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ನಾನು ಆ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಟೊಮೊಟೊ ಎಲ್ಲ ಸ್ನ್ಯಾಶ್ ಮಾಡಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಧನಿಯಾ ಪುಡಿ ಸಾಂಬಾರು ಪುಡಿ ಹಾಕಿ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಇವಾಗ ಸ್ವಲ್ಪ ತಿರುಗಿಸ್ಬಿಟ್ಟು ಸ್ವಲ್ಪ ಕು ಮಳ್ಳಿಸ್ಕೊಂಬಿಟ್ರೆ, ಒಂದು ಕುದಿ ಕುದಿಸ್ಕೊಂಬಿಟ್ರೆ ಸಾಕು ಫ್ರೆಂಡ್ಸ್. ಅದಕ್ಕೆ ಮುದ್ದೆ ಮತ್ತು ಅನ್ನ ಮಾಡಿದ್ದೆ, ಜೊತೆಗೆ ಅವತ್ತು ವಡೆ ಮಾಡಿದ್ದೆ ನಾನು, ಕಡಲೆಬೇಳೆ ವಡೆ. ಅದನ್ನು ಯಾವಾಗಲೂ ತೋರಿಸಿರ್ತೀನಲ್ಲ, ಒಂದೆರಡು ಮೂರು ಸರಿ ತೋರಿಸಿದ್ದೀನಿ ಫ್ರೆಂಡ್ಸ್, ಹಂಗಾಗಿ ನಾನು ಮಾಡಿಲ್ಲ. ಕಡಲೆಬೇಳೆ ವಡೆ ಅಂದರೆ ನಮ್ಮ ಮನೆಗಳಿಗೆ ತುಂಬ ಇಷ್ಟ, ನನ್ನ ಮನೆಗೂ ನಮ್ಮ ಮನೆಯವ್ರಿಗೂ ಎಲ್ರಿಗೂ ನಮ್ಮ ಅಮ್ಮನಿಗೆಲ್ಲ, ಹಾಗಾಗಿ ನಾನು ಸ್ವಲ್ಪ ಅದನ್ನೇ ಮಾಡ್ತೀನಿ. ಅದಾದಮೇಲೆ ನೋಡಿ ಇಡ್ಲಿಗೆ ಅಂತ ನೆನೆಸಿದ್ದೆ. ಇದು ರವೆ ಇಡ್ಲಿ ಫ್ರೆಂಡ್ಸ್. ಬೆಳಗ್ಗೆ ಇಡ್ಲಿ ನಿಮ್ಗೆ ತೋರ್ಸೋಕ್ಕಾಗಿಲ್ಲ, ಸ್ವಲ್ಪ ಕೆಲಸ ಇತ್ತು. ನೈಟ್ ರುಬ್ಬಿದ್ದು ಮಾತ್ರ ತೋರಿಸಿದ್ದೀನಿ ಅಷ್ಟೇ. ನೋಡಿ ಇದು ರವೆ ಹಾಕಿಸ್ಕೊಬಂದಿದ್ದೆ. ಸೊಸೈಟಿ ಅಕ್ಕಿ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ರೆ ಒಂದು ಅರ್ಧ ಒಂದು ಹತ್ತು ಕೆ ಜಿ ತೊಳೆಸಿದ್ದೆ, ಒಂದು ಐದು ಕೆ ಜಿ ರವೆ ಐದು ಕೆ ಜಿ ಹಿಟ್ಟು ಹಾಕ್ಸಿದ್ದೆ. ನೋಡಿ ಐದು ಕೆ ಜಿ ಹಿಟ್ಟಲ್ಲಿ ಇಷ್ಟೇ ಮಿಕ್ಕಿರೋದು ಫ್ರೆಂಡ್ಸ್, ಇನ್ನೊಂದು ಎರಡು ಟೈಮ್ಗೆ ಆಗುತ್ತೇನೋ ಅಷ್ಟೇ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಮಾತ್ರ, ಹೋಟೆಲಲ್ಲಿ ಸಿಗುತ್ತಲ್ಲ ಅದೇ ಥರ ಇರುತ್ತೆ ರವೆ ಇಡ್ಲಿ. ನೀವು ಬೇಕಿದ್ದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊಬೋದು. ಮಸಾಲೆ ಅಂದರೆ ಅದೇ ಸಬ್ಸಿಗೆ ಸೊಪ್ಪು, ಕಡಲೆಬೇಳೆ, ಈರುಳ್ಳಿ ಎಲ್ಲನೂ ಹಾಕ್ಬಿಟ್ಟು ನೀವು ಬೆಳಗ್ಗೆ ಬೆಳಗ್ಗೆ ಇವಾಗಲ್ಲ, ಇವಾಗೆಲ್ಲ ಚೆನ್ನಾಗಿ ಇಷ್ಟೇ ನಾನು ಹಾಕೋದು. ಇದಕ್ಕೆ ಸೋಡಾ ಏನೂ ಹಾಕಲ್ಲ ಫ್ರೆಂಡ್ಸ್, ನಾನು ಯಾವಾಗಲೂ ಹಾಕಲ್ಲ ಇಡ್ಲಿಗಾಗಲಿ ಬೇ ಮತ್ತು ದೋಸೆಗಾಗಲಿ ಯಾವತ್ತೂ ಸೋಡಾ ಹಾಕಲ್ಲ ನಾನು. ನೋಡಿ ಇದೆಲ್ಲ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಅದ್ರ ಹೊಂದ್ಕೊಬೇಕು. ಏನು ಉದ್ದಿನಬೇಳೆ ಮತ್ತು ಮೆಂತ್ಯ ಸೇರಿಸ್ಬಿಟ್ಟು ರುಬ್ಬಿದ್ನಲ್ವ ನಾನು, ಅದನ್ನು ಮತ್ತು ರವೆ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಹಾಕಿ ತೆಗೆದು ಮುಚ್ಚಿಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಅದು ಚೆನ್ನಾಗಿ ಉಬ್ಬು ಬಂದಿರುತ್ತೆ.
ಆವಾಗ ಇಡ್ಲಿ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಂಗಾಗಿ ನೋಡಿ ಎಲ್ಲ ಚೆನ್ನಾಗಿ ಕೈಯಲ್ಲೇ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯಲ್ಲೇ ಮಿಕ್ಸ್. ಇದಕ್ಕೆ ಉಪ್ಪು ನಾನು ಇವಾಗಲೇ ಹಾಕಲ್ಲ, ಯಾಕಂದರೆ ಉಪ್ಪು ಹಾಕ್ಬಿಟ್ರೆ ಮತ್ತೆ ಬೆಳಗ್ಗೆ ಹುಳಿ ಬಂದುಬಿಡುತ್ತೆ. ಹಂಗಾಗಿ ಉಪ್ಪು ಎಲ್ಲ ನಾನು ಬೆಳಗ್ಗೆನೇ ಹಾಕ್ತೀನಿ. ಒಂದು ಅವರ್ ಇಡೋಕ್ಕೆ ಮುಂಚೆ, ಇಡ್ಲಿ ಮಾಡೋದಕ್ಕೆ ಮುಂಚೆ ಒಂದು ಅವರ್ ಮುಂಚೆ ಉಪ್ಪು ಹಾಕ್ಕೊಂಬಿಟ್ರೆ ಸಾಕು. ನೋಡಿ ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿ ಇಡ್ಲಿದೆಲ್ಲನೂ ತುಂಬ ಚೆನ್ನಾಗಾಗುತ್ತೆ. ತೆಗೆದಿಟ್ಟೆ. ರವೆ ಇಡ್ಲಿ ಮಾತ್ರ ನಮ್ಮ ಮನೆಗೆ ಎಲ್ಲರಿಗೂ, ನನ್ನ ಮಗನಿಗೆ, ನಮ್ಮ ಮನೆಯವ್ರಿಗೆ ಎಲ್ರಿಗೂ ಸಖತ್ ಇಷ್ಟ, ನನಗೂ ತುಂಬಾ ಇಷ್ಟ ಫ್ರೆಂಡ್ಸ್. ನೋಡಿ ಅದೆಲ್ಲ ಆದಮೇಲೆ ಇದು ಅವರೆಕಾಯಿ ಅಲಸಂದೆಕಾಯಿ ತೊಗೊಂಡೆ ಅಂತ ಹೇಳಿದ್ನಲ್ಲ, ಅದು ಕ್ಲಿಪ್ ಆ್ಯಡ್ ಮಾಡೋದು ಮರ್ತ್ಬಿಟ್ಟಿದೆ ಫ್ರೆಂಡ್ಸ್ ನಾನು. ಅದು ಲಾಸ್ಟಲ್ಲಿ ಸಿಕ್ತು ನನಗೆ. ಕೆಲವೊಂದು ಸುಮಾರು ವಿಡಿಯೋಗಳಿದ್ದಾವೆ, ಹಂಗಾಗಿ ಕೆಲವೊಂದು ಕ್ಲಿಪ್ಪು ಮಿಸ್ ಆಗ್ತವೆ, ಎಷ್ಟು ಹುಡ್ಕಿದ್ರೂ ಸಿಗೋದೇ ಇಲ್ಲ ನೋಡಿ. ಹಂಗಾಗಿ ಇದನ್ನು ಇವಾಗ ತೋರಿಸ್ತಾ ಇದ್ದೀನಿ friends. Thank you watch watching for friends. Thank you so much.